malavalli ಯ ಮೂಲ ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಸ್ನೇಹಿತರು, ಈಗಾಗಲೇ ನಮ್ಮ ನರೇಂದ್ರ ಸ್ವಾಮಿಯವರು ಈ ತಾಲೂಕಿನಲ್ಲಿ ಈ ಸರ್ಕಾರ ಬಂದ ಮೇಲೆ ಮತ್ತು ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಏನಾಗಿದೆ ಅನ್ನೋದನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚು ಮಾತನಾಡಬೇಕಾಗುತ್ತೆ. ನಾವು ಬಹುಶಃ ಇತಿಹಾಸದಲ್ಲಿ ಇತಿಹಾಸದಲ್ಲಿ ಎಪ್ಪತ್ತೇಳು ವರ್ಷದ ನಂತರ ಯಾವುದಾದ್ರು ಸಾರ್ವಜನಿಕ ಒಂದು ಅಭಿವೃದ್ಧಿ ಮತ್ತು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಕೊಟ್ಟಂತ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗೆ ಬಹುಶಃ ಯಾರ ಕೈಲೂ ಸಾಧ್ಯವಿಲ್ಲ. ಯಾರು ಇವತ್ತು ನಮ್ಮ ಗ್ಯಾರಂಟಿನೇ ಹೊಸ ಗ್ಯಾರಂಟಿಯಾಗಿ ಪರಿವರ್ತನೆ ಮಾಡಕ್ ಹೊರಟಿದ್ದಾರೆ ಮೋದಿಯವರು. ಅವರಿಗೆ ಈ ರಾಷ್ಟ್ರದಲ್ಲಿ ಯಾರಾದ್ರೂ ಪ್ರತಿಸ್ಪರ್ಧೆ ಇದ್ರೆ ಸರ್ಕಾರ ನಡೆಸೋದ್ರಲ್ಲಿ, ಜನಪರ ಕಾರ್ಯಕ್ರಮ ಕೊಡೋದ್ರಲ್ಲಿ, ಜನಪರ ಯೋಜನೆ ಕೊಡೋದ್ರಲ್ಲಿ ಇದ್ರೆ ಅದು ಸಿದ್ದರಾಮಯ್ಯನವರು ಬಿಟ್ರೆ ಬಹುಶಃ ಯಾರೂ ಸಾಧ್ಯ ಇಲ್ಲ ಅನ್ನೋದನ್ನ ಇಡೀ ರಾಷ್ಟ್ರದಲ್ಲಿ ಹೇಳುತ್ತೆ. ಅನೇಕ ರಾಜ್ಯಗಳು ಸಹ ಪ್ರಶಂಸೆಯನ್ನ ಕೊಟ್ಟಿದೆ. ಇವತ್ತು ಗ್ಯಾರಂಟಿಗೆ ಅಷ್ಟೇ ಸೀಮಿತ ಆಗಲಿಲ್ಲ. ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ, ಟೈಮ್ ಇಲ್ಲದೆ ಇರೋದ್ರಿಂದ. ಮಹಿಳೆಯರಿಗೆ ಏನಾಯಿತು, ಪುರುಷರಿಗೆ ಏನಾಯಿತು, ಪ್ರತಿ ಮನೆಗೆ ಏನಾಯಿತು ಅಂತ. ನಿನ್ನೆ ಒಂದು ರೈತ ಸಂಘಟನೆಯವರು ಸ್ಟ್ರೈಕ್ ಕರೆದಿದ್ರು, ನಾನು ಹೋಗಿದ್ದೆ. ನನಗೆ ಮುಖ್ಯಮಂತ್ರಿನೇ ಬರಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಿದ್ರು, ನನ್ನನ್ನು ಅಡ್ಡ ಹಾಕಿದ್ರು. ಅವರಿಗೆ ಒಂದು ಮಾತು ಹೇಳಿದೆ ನಾನು, ನೋಡಪ್ಪ, ಅನೇಕರು ನಮ್ಮ ಕಾಂಗ್ರೆಸ್ ಮುಖಂಡರು ನಾವೆಲ್ಲರೂ ಸಾಲ ಮನ್ನಾ ಮಾಡಿ ಅಂತ ಸಿದ್ದರಾಮಯ್ಯನವ್ರಿಗೆ ರಿಕ್ವೆಸ್ಟ್ ಮಾಡಿದ್ರು. ಪ್ರಣಾಳಿಕೆಯಲ್ಲಿ ಸಾಲ ಮನ್ನಾ ಒಂದು ಟೈಮು ಹತ್ತರಿಂದ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ಆಗುತ್ತೆ. ಆದರೆ ನಾವು ಕೊಡೋ ಗ್ಯಾರಂಟಿ ಐದು, ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿ ಅಂದ್ರೆ ಐದು ವರ್ಷಕ್ಕೆ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ರೈತರಿಗೆ ತಲುಪುತ್ತೆ. ಅದು ಮುಖ್ಯನಾ ಇದು ಮುಖ್ಯನಾ? ನನ್ನ ರೈತರಿಗೆ ಪ್ರತಿ ತಿಂಗಳು ಐದು ಸಾವಿರ ಹೋಗ್ಬೇಕು. ಬರಗಾಲ ಬರಲಿ, ಮಳೆ ಬರಲಿ, ಬಿಸಿಲು ಬರಲಿ, ಅವರ ಜೀವನವನ್ನ ನೆಮ್ಮದಿಯಿಂದ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ನಮ್ಮ ಪಕ್ಷ ಈ ಐದು ಗ್ಯಾರಂಟಿಯನ್ನ ಕೊಡ್ತಾ ಇರೋದು ಅಂತ ನನಗೆ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ನಿನ್ನೆ ಅವ್ರಿಗೆ ಕನ್ವಿನ್ಸ್ ಮಾಡಿದೆ. ದಯಮಾಡಿ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಇವತ್ತು ಅದಷ್ಟೇ ಅಲ್ಲ, ಇಲಾಖೆಯಲ್ಲಿ ಒಂದು ತೊಂಬತ್ತು ತೊಂಬತ್ತೈದು ಸಾವಿರ ಕೋಟಿ ಸಹಾಯಧನ, ಸಬ್ಸಿಡಿ ಅಥವಾ ಮಿಷನರಿಗಳು, ಈ ತರ ಕೃಷಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಮೀನುಗಾರಿಕೆ, ಹೈನುಗಾರಿಕೆ, ಇದೆಲ್ಲವೂ ಸಹ ಹೋಗುತ್ತೆ. ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಕೋಟಿ ಇವತ್ತು ನೇರವಾಗಿ ಡಿ ಬಿ ಟಿ ಮೂಲಕ ನಿಮಗೆ ತಲುಪ್ತಕ್ಕಂಥದ್ದು.